ಬೆಳ್ತಂಗಡಿಯಲ್ಲಿ ಇದೇ ತಿಂಗಳು ಡಿಸೆಂಬರ್ 16ರಂದು ಕೊಂದವರು ಯಾರನ್ನುವ ಮಹಿಳಾ ಸಮಾವೇಶಕ್ಕೆ ನಾನು ರಮಾ ನಾಗರಾಜ ಚಿತ್ರದುರ್ಗದಿಂದ ಒಬ್ಬ ಮಹಿಳಾ ಪರ ಹೋರಾಟಗಾರ್ತಿಯಾಗಿ ನಾನು ಭಾಗವಹಿಸ್ತಾ ಇದ್ದೀನಿ. ತಾವು ಬನ್ನಿ, ತಮ್ಮ ಜೊತೆ ಇಚ್ಛಾಶಕ್ತಿ ಉಳ್ಳವರು, ಮಹಿಳೆಯರಿಗಾಗಿ ನ್ಯಾಯ ಬೇಕು ಅಂತ ಕೇಳುವಂಥವರು, ಮಹಿಳೆಯರ ಪರವಾಗಿ ಕನ್ಸರ್ನ್ ಇರೋರು ದಯವಿಟ್ಟು ತಾವು ಬನ್ನಿ, ತಮ್ಮ ಜೊತೆ ಬೇರೆಯವ್ರನ್ನ ಕರ್ಕೊಂಬನ್ನಿ. ಮಹಿಳಾ ಇದು ಏನು ಸಮಾವೇಶ ಇದೆ, ಕೊಂದವರು ಯಾರು ಅನ್ನೋ ಒಂದು ವಿಷಯಕ್ಕೆ, ಅದರಲ್ಲಿ Dharmasthala ದಲ್ಲಿ ಅತ್ಯಾಚಾರ, ಅನಾಚಾರ ಮತ್ತು ಎಲ್ಲ ಥರದ್ದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಅದಕ್ಕೆ ಯಾವುದೇ ರೀತಿಯಿಂದ ನ್ಯಾಯ ಸಿಗ್ತಿಲ್ಲ. ಪೊಲೀಸ್ ಇಲಾಖೆ ವೈಫಲ್ಯ ಒಂದು ಕಡೆ ಆದರೆ ಸರ್ಕಾರದ ವೈಫಲ್ಯ ಎದ್ದು ಕಾಣ್ತಿದೆ. ಮತ್ತು ನಾವು ಮಹಿಳೆಯರಿಗೆ ಸುರಕ್ಷತೆ ಇಲ್ಲ ಅನ್ನೋ ಒಂದು ಭಾವನೆ Dharmasthala ದಲ್ಲಿ ಬರುವ ಹೆಣ್ಣುಮಕ್ಳಿಗೆ ಆಗ್ತಿದೆ. ಆ ರೀತಿ ಆಗದೆ ಇದ್ದ ಹಾಗೆ ರಾಜ್ಯ ಮಟ್ಟದ ಎಲ್ಲ ಮಹಿಳೆಯರು ಬರ್ತಾ ಇದ್ದೀವಿ. ಯಾಕೆ ಬರ್ತಾ ಇದ್ದೀವಿ ಅಂದರೆ, ನಾನು ಚಿತ್ರದುರ್ಗದಿಂದ ಬರ್ತಾ ಇದ್ದೀನಿ. ಯಾಕೆ ಬರ್ತಾ ಇದ್ದೀವಿ ಅಂದರೆ, ಮಹಿಳೆಯರು ನಾವು ನಮ್ಮ ಹಕ್ಕುಗಳನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ, ನಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ಮತ್ತು ಬೇರೆ ಮಹಿಳೆಯರ ಹಕ್ಕುಗಳನ್ನು ಕಾಪಾಡೋದು ನಮ್ಮ ಕರ್ತವ್ಯ ಅಂತ ನಾವು ಭಾವಿಸ್ತೀವಿ. ಯಾವುದೇ ಮಹಿಳೆ ಆಗಲಿ, ಯಾರೇ ಒಂದು ಹೆಣ್ಮಗು ಆಗಲಿ, ಆ ಮಗುವುದು ಕೊಲೆ ಆಯಿತು ಅಂದರೆ ಅದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಬೇಕು ಮತ್ತು ಕೊಂದವರು ಯಾರಂತ ತಿಳಿಸ್ಬೇಕು. ಅದನ್ನು ತಿಳಿಸ್ಪಡಿಸೋದು ಪೊಲೀಸ್ ಇಲಾಖೆ. ಇಷ್ಟು ಸಾವಿರಾರು ಹೆಣ್ಣುಮಕ್ಕಳ ಕತೆಗಳು ಕೇಳಿದ್ದೀವಿ, ಏನು ಬೇಡ. ನಮ್ಮ ಉಗ್ರಪ್ಪ ಅವರ ವರದಿ ಪ್ರಕಾರ 400 ಚಿಲ್ಲರೆ ಇದಾಗಿದೆ. ಆ ಉಗ್ರಪ್ಪ ಅವರ ವರದಿಗಾದ್ರೂ ಇವರು ಏನು ಮಾನ್ಯತೆ ಕೊಟ್ಟಿದ್ದಾರೆ? ಹಂಗಂದ್ರೆ ಒಬ್ಬ ಪುರುಷ ಉಗ್ರಪ್ಪ ಅವರು, ಅವ್ರು ಸಹಿತ ಒಂದು ಇದು ಕೊಡ್ತಾರೆ ಅಂದರೆ, ಅದಲ್ಲೇ ಇವತ್ತು ಕೊಂದವರು ಯಾರು ಅಂತ ನಾವು ಕೇಳ್ತಾ ಇದ್ವಿ. ಅದು ಯಾರೇ ಆಗಿರ್ಬೋದು. ಈಗ ರಮಾ ನಾಗರಾಜ ಮಾಡಿದಾಳಂದ್ರೆ ಅದು ಹೇಳುವಂಥ ಕೆಲಸ ಆಗಲಿ, ಅವ್ರಿಗೆ ಶಿಕ್ಷಿಸೋದು ಮತ್ತು ಅವ್ರಿಗೆ ಏನು ಶಿಕ್ಷೆಗೆ ಗುರಿಪಡಿಸೋದು ಅದು ನ್ಯಾಯಾಲಯ ಇದೆ, ನ್ಯಾಯಾಲಯದ ಕೆಲಸ. ಆದರೆ ಕೊಂದವ್ರು ಯಾರಂತ ಕೆಲಸ ಮಾಡಿ ಕಂಡುಹಿಡಿಯೋ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು. ಇಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯ ಇದೆ. ಪೊಲೀಸ್ ಇಲಾಖೆಯನ್ನು ಎಚ್ಚೆತ್ತಿಸ್ಕೊಳ್ಳೋಕ್ಕೆ ನಾವು ಮತ್ತೆ ಕೊಂದವ್ರು ಯಾರು ಅಂತ ಒಂದು ಸಮಾವೇಶಕ್ಕೆ ನಾವು ಭಾಗವಹಿಸ್ತಾ ಇದ್ದೀವಿ. ನೀವು ಎಲ್ಲ ಬನ್ನಿ. ನಾನು ಚಿತ್ರದುರ್ಗದಿಂದ ಬರ್ತಾ ಇದ್ದೀನಿ. ರಮಾ ನಾಗರಾಜು, ಮಹಿಳಾ ಪರ ಹೋರಾಟಗಾರ.
ದಕ್ಷಿಣ ಕನ್ನಡ ಬೆಳ್ತಂಗಡಿಯಲ್ಲಿ ನಡೆಯುತ್ತಿರುವ ಮಹಿಳಾ ಸಮಾವೇಶಕ್ಕೆ ರಾಜ್ಯಾದ್ಯಂತ ಮಹಿಳಾ ಸಂಘಟನೆಗಳೆಲ್ಲ ಸೇರುತ್ತಿವೆ. ಬೀದರ್ ಜಿಲ್ಲೆಯಿಂದ ನಾವು ಬರ್ತಾ ಇದ್ದೇವೆ, ನೀವು ಬನ್ನಿ. ಧನ್ಯವಾದ.
ನಮಸ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಹಿಳೆಯರೆಲ್ಲ ಸೇರಿ ಡಿಸೆಂಬರ್ 16ನೇ ತಾರೀಕಿನಂದು ಮಹಿಳೆಯರ ನ್ಯಾಯ ಸಮಾವೇಶಕ್ಕೆ ನಾವು ಭಾಗವಹಿಸ್ತಾ ಇದ್ದೇವೆ. ನೀವೆಲ್ಲರೂ ಬನ್ನಿ.
ಕರ್ನಾಟಕದ ಸಹೋದರಿಯರಿಗೆ ನಮಸ್ಕಾರ. ಬೆಳ್ತಂಗಡಿಯಲ್ಲಿ ಡಿಸೆಂಬರ್ 16ರಂದು ಕೊಂದವರು ಯಾರು ಆಂದೋಲನ ಮಹಿಳಾ ನ್ಯಾಯ ಸಮಾವೇಶ ಮತ್ತು ಮೌನ ಮೆರವಣಿಗೆಯನ್ನು ಮಾಡಲಿಕ್ಕಿದ್ದೇವೆ. ನಾವು ಎಲ್ಲರೂ ಕೈ ಜೋಡಿಸಿದ್ದೇವೆ. ತಾವೆಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳ ಡಿಸೆಂಬರ್ 16ನೇ ತಾರೀಕಿನಂದು ಬೆಳ್ತಂಗಡಿಯಲ್ಲಿ ನಡೆಯುತ್ತಿರುವಂತಹ ಕೊಂದವರು ಯಾರು ಎಂಬ ಮಹಿಳಾ ನ್ಯಾಯ ಸಮಾವೇಶಕ್ಕೆ ನಾನು ಪಾಲ್ಗೊಳ್ತಾ ಇದ್ದೀನಿ, ನೀವು ಪಾಲ್ಗೊಳ್ಳಿ. ಅಸಹಜ ಸಾವುಗಳ ಪ್ರಕರಣದ ಬಗ್ಗೆ ತನಿಖೆ ಆಗೋಕ್ಕೆ ನಾವೆಲ್ಲರೂ ಒತ್ತಾಯ ಮಾಡೋಣ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ.
Who killed women in Dharmasthala? ಕೊಂದವರು ಯಾರು? ಏನು ಧರ್ಮಸ್ಥಳದಲ್ಲಿ ಅತ್ಯಾಚಾರ, ಕೊಲೆ, ಅಸಹಜ ಸಾವುಗಳು ಮತ್ತು ನಾಪತ್ತೆಯಾದ ಪ್ರಕರಣಗಳೇನಿದೆ, ಅದ್ರ ಸುತ್ತ ಸೌಜನ್ಯ ಪ್ರಕರಣ ಕೂಡ ನಾವೆಲ್ಲರೂ ಸೇರಿದಂಗೆ ಎಷ್ಟು ಹೋರಾಟವನ್ನ ಮಾಡಿದ್ವಿ, ಅದ್ರ ವಿರುದ್ಧ ಎಷ್ಟು ಧ್ವನಿ ಎತ್ತಿದ್ವಿ ಅಂತ ನಮ್ಮೆಲ್ರಿಗೂ ಗೊತ್ತೇ ಇದೆ. ಅಷ್ಟು ಸಾಲದು, ನಾವು ಹೆಣ್ಣು ಮಕ್ಕಳ ಪರವಾದ ನ್ಯಾಯಕ್ಕಾಗಿ ನಿಲ್ಲಬೇಕಿದೆ. ಹೆಣ್ಣು ನೊಂದಂತ ಹೆಣ್ಣು ಮಕ್ಕಳ ಕುಟುಂಬದ ಪರವಾಗಿ ನಾವು ನಿಲ್ಬೇಕಿದೆ. ಹಾಗಾಗಿ ಬೆಳ್ತಂಗಡಿಯಲ್ಲಿ ಡಿಸೆಂಬರ್ 16ರಂದು ನಡೆಯುತ್ತಿರುವ ಮಹಿಳಾ ನ್ಯಾಯ ಸಮಾವೇಶ ಜಾಥಾಕ್ಕೆ ನೀವು ಬನ್ನಿ, ನಾವೆಲ್ಲರೂ ಬರ್ತೀವಿ. ನ್ಯಾಯಕ್ಕಾಗಿ ನಮ್ಮ ಹೋರಾಟ ಯಾವತ್ತೂ ನಿಲ್ಲದೇ ಇರಲಿ ಅಂತ ಹೇಳಕ್ಕೆ ಈ ಮೂಲಕ ಇಚ್ಛಿಸ್ತೀನಿ.
ಧರ್ಮಸ್ಥಳದಲ್ಲಿ ನಡೆದ ಅತ್ಯಾಚಾರ, ಕೊಲೆ, ಆತ್ಮಹತ್ಯೆ, ನಾಪತ್ತೆ ಪ್ರಕರಣಗಳು ಇವುಗಳ ಬಗ್ಗೆ ಸದನದಲ್ಲಿ ಈ ಮೊದಲೇ ಪ್ರಸ್ತಾಪ ಆಗಿತ್ತು. ಆದರೆ ಯಾವ ಸರ್ಕಾರಗಳು ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆಗೆ ಒಳಪಡಿಸಲಿಲ್ಲ. ಭಾರತ ದೇಶದಲ್ಲಿ ಅದೆಷ್ಟೋ ಪುಣ್ಯಕ್ಷೇತ್ರಗಳಿದೆ, ಅಲ್ಲೆಲ್ಲೂ ನಡೆಯದ ಆತ್ಮಹತ್ಯೆ, ಅಸಹಜ ಸಾವುಗಳು ಧರ್ಮಸ್ಥಳದಲ್ಲಿ ಮಾತ್ರ ಯಾಕಾಗ್ತದೆ? ಯಮುನಾ, ಆನೆಮಾವುತ, ನಾರಾಯಣ, ಪದ್ಮಲತಾ ಇವರುಗಳದೆಲ್ಲ ಕೊಲೆ ಆಗಿದೆ ಧರ್ಮಸ್ಥಳದಲ್ಲಿ. ಕೊಲೆ ಆದದ್ದಂತೂ ಹೌದು, ಕೊಂದವರು ಯಾರು? ನಾವು ಕೇಳ್ತಾ ಇರೋದು ಕೊಂದವರು ಯಾರು? ಇದೇ ಕೊಂದವರು ಯಾರು ಎಂಬ ಆಂದೋಲನದ ಮುಖಾಂತರ ಕರ್ನಾಟಕ ರಾಜ್ಯದ ಎಲ್ಲಾ ಮಹಿಳಾ ಸಂಘಟನೆಗಳು ಡಿಸೆಂಬರ್ 16ಕ್ಕೆ ಬೆಳ್ತಂಗಡಿಯಲ್ಲಿ ನ್ಯಾಯ ಸಮಾವೇಶ ಮಾಡ್ತಾ ಇದ್ದೇವೆ. ನೀವು ಬನ್ನಿ.
ಸ್ನೇಹಿತರೆ, ಇದೇ ಡಿಸೆಂಬರ್ 16ರಂದು ಕೊಂದವರು ಯಾರು ಎಂಬ ಅಭಿಯಾನದೊಂದಿಗೆ ಬೆಳ್ತಂಗಡಿಯಲ್ಲಿ ನ್ಯಾಯ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಿಂದ ನಾವು ಬರ್ತಿದ್ವಿ, ನೀವು ಕೂಡ ಬನ್ನಿ.